I will run, I will climb, I will soar.
ನೋಡ್ರಿ, ನಾನು ನಿನ್ನೆ ಒಬ್ಬರು ಸಿಸ್ಟರು ಬ್ಯಾಗ್ ಕೊಡ್ಸ್ಯಾರ ಅಂತೇಳಿ ವಿಡಿಯೋ ಮಾಡಿಬಿಟ್ಟಿದ್ದೆ. ಯಾಕಂದ್ರೆ ಖುಷಿಯಾಗಿತ್ತು ಬ್ಯಾಗ್ ಕೊಡ್ಸಿದ್ಕಂತನ. ನನ್ನ ಮಗಳಿಗೋಸ್ಕರ ಅವರು ತಮ್ಮ ಮಗಳಂತ ಅಂದ್ಕೊಂಡು, ಶ್ರಾವಣಿನ ತಮ್ಮ ಮಗಳಂತ ಅಂದ್ಕೊಂಡು ಇಷ್ಟು ಹಚ್ಕೊಂಡು, ನಮ್ಮವರೇ ನಮ್ಗೆ ಆಗಲ್ಲ ಅಂಥದ್ರಾಗ ನಮ್ಮನ್ನ ಹಚ್ಕೊಂಡು ಕೇರಿ ನಮ್ಮ ಮಗಳಿಗೋಸ್ಕರ ಬ್ಯಾಗ್ ಕಳ್ಸ್ಯಾರಲ್ಲ, ಭಾಳ ಖುಷಿ ಆಯಿತು. ಅದಕ್ಕೆ ನಾನು ಖುಷಿಯಾಗಿ ಸಿಸ್ಟರ್ ಹೆಸರು ಸಮೇತ ಕೇಳ thank you so much sister ಅಂತೇಳಿ ಒಂದು ಸ್ವಲ್ಪ ಮಾತಾಡಿದ್ದು, ಖುಷಿಯಾಗಿ ಮಾತಾಡಿದ್ದು ಖರೆ. ಅದಕ್ಕೊಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ದು ಖರೆ. ಆ ಕಮೆಂಟ್ ಏನು, ನಾನೇನು ರಿಪ್ಲೈ ಕೊಟ್ಟೀನಿ, ಅವ್ರೇನು ಹಾಕ್ಯಾರಂತ, ಅದು ಬ್ಯಾಗ್ ಸಬ್ಸ್ಕ್ರೈಬರ್ ಬ್ಯಾಗ್ ಕೊಟ್ಟಾರ ಅಂತ ಹೇಳಿದಿಲ್ಲ, ಆ ವಿಡಿಯೋದಾಗ ಚೆಕ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋದಾಗ ಏನು ಕಮೆಂಟ್ ಬಂದಾವ ಅಂತ ಅದನ್ನು ಕೂಡ ಹೇಳ್ತೀನಿ. ಆ ಹೇಳ್ಬೇಕಂತಲೇ ಎಲ್ಲ ವಿಡಿಯೋ ಎಲ್ಲ ಮುಗಿಸಿ ವಿಡಿಯೋ ಎಂಡ್ ಮಾಡೀನಿ ರೀ ಇವತ್ತಿನ ವಿಡಿಯೋ. ನಾಳೆ ವಿಡಿಯೋದಾಗ ಬರುತ್ತೆ ಇದು. ಪುಟ್ಟ ಫೋನ್ ತೊಗೊಂಬಂದು ನೋಡಿ, ಪುಟ್ಟ ಕ್ಲಿಕ್ ಮಾಡೋ ನಂದು ನನ್ನ ಪುಟ್ಟ ಬಿಡು. ಹ್ಞೂ ಹ್ಞೂ ಅಲ್ಲಿ ಬಂದು ಮಾಡು. ನೋಡಿರಿ, ನಾನು ಪುಟ್ಟಕ್ಕನ ಫೋನ್ಯಾಗ ರಿಪ್ಲೈ ಕೊಡ್ಬೇಕಂತೇಳಿ ನಾ ಮಾಡಿದ್ದೆ. ಪುಟ್ಟಕ್ಕನ ಫೋನ್ ನೆಟ್ ಖಾಲಿ ಆಗಿಬಿಟ್ಟೈತ್ರಿ. ಹಿಂಗಾಗಿ ನನ್ನ ಫೋನ್ ತೊಗೊಂಡು ರಿಪ್ಲೈ ಕೊಡಾಕತ್ತೀನಿ. ಫಸ್ಟ್ ಅವ್ರ ಸಿಸ್ಟರ್ ಕಮೆಂಟ್ ಏನು ಹಾಕ್ಯಾರಂತ ಹೇಳ್ತೀನಿ ನಿಮಗೆ. ಮತ್ತು ನೀ ಇವತ್ತಿನ ನೋಡ್ಯಾಕೆ ಏನೇನು ಕಮೆಂಟ್ ಬಂದಾವ ಅಂತ ಹೇಳ್ತೀನಿ ರೀ. ಬ್ಯಾಗ್ ಕಲರ್ ತುಂಬ ಚೆನ್ನಾಗಿದೆ, ಕೊಡಿಸಿದವರಿಗೆ ನನ್ನ ಕಡೆಯಿಂದ ಕೂಡ thank you ಅಕ್ಕ. ಅದರಲ್ಲಿ ಎಷ್ಟು ಖುಷಿ ಸಿಕ್ಕಿದೆ ನಿಮಗೆ, ಅದು ನೋಡಿ ತುಂಬ ಖುಷಿ ಆಯಿತು. ಇದು Aarti Miss family vlogs sister ಹಾಕ್ಯಾರ. ನಾ ಖುಷಿ, ನಾನು ಅವರು ಬ್ಯಾಗ್ ಕೊಡ್ಸ್ಯಾರ, ಅಮೌಂಟ್ ಕೊಟ್ಟು ರೊಕ್ಕಕ್ಕಂತ ಖುಷಿ ಪಟ್ಟಿಲ್ಲ. ನನ್ನ ಮಗಳಿಗೋಸ್ಕರ ಅವ್ರು ನನ್ನ ಮಗಳು ಅವ್ರ ಮಗಳು ಅಂತೇಳಿ ನೋಡ್ತಾರಲ್ಲ, ಅದ್ರ ಸಲ ಖುಷಿ ಪಟ್ಟೀನಿ. ಅದು ಆರ್ತಿ ಸಿಸ್ಟರ್ಸನ್ನೇ ಅರ್ಥ ಆಗೈತಿ, ಅವರು ಕೂಡ ಹಂಗೆ ಹಾಕ್ಯಾರ. ತುಂಬ ಚೆನ್ನಾಗಿದೆ ಸಿಸ್ಟರ್ ಬ್ಯಾಗ್, ನನ್ನ ಕಡೆಯಿಂದ ಆ ಸಿಸ್ಟರ್ಗೆ thank you ಹೇಳಿ ಅಂತ ಕಮೆಂಟ್ ಹಾಕ್ಯಾರ. ಎರಡು ವಿಡಿಯೋದಾಗ ಇರ್ತೈತೆ ರೀ. ಯಾಕೆ ಎರಡು ವಿಡಿಯೋದಾಗ ನಿಮಗೆ ವಿವರಿಸ್ಬೇಕು, ಯಾಕೆ ಕನ್ಫ್ಯೂಸ್ ಆಗಬಾರ್ದೆಲ್ಲ, ನಿಮ್ಮನ್ನು ಡಿಟೇಲಾಗಿ ಹೇಳ್ಬೇಕಂತಲೇ ನಾನು ಮಾಡಾಕತ್ತಿದ್ದು. ನಿಮ್ಮ ಮಾತುಗಳು ತುಂಬ ಚೆನ್ನಾಗಿದೆ ರೀ ಸಿಸ್ಟರ್ ಅಂತ ಕಮೆಂಟ್ ಹಾಕ್ಯಾರ ಸಂಜೀವಿನಿ ಸಿಸ್ಟರು. ತುಂಬ ಚೆನ್ನಾಗಿದೆ ಸಿಸ್ಟರ್ ಬ್ಯಾಗ್, ನನ್ನ ಕಡೆಯಿಂದ ಆ ಸಿಸ್ಟರ್ಗೆ thank you ಹೇಳಿ ಅಂತ ಅಂದರು ಶಾರದಾ ಸಿಸ್ಟರ್. ನೋಡಿ, ಗೀತಾ ಪಾಟೀಲ್ ಪಾಟೀಲ್ ಅಂತೇಳಿ ಅವ್ರು ಕಮೆಂಟ್ ಹಾಕ್ಯಾರ. ಶ್ರಾವಣಿ ಶ್ರಾವಣಿ ನಿನ್ನ ಮಾತು ಕೇಳಿ ತಂದೆ ತಾಯಿ ಯಾರಾದರೂ ಒಬ್ಬರು ಇಲ್ಲಾಂದರೂ ಜೀವನದಲ್ಲಿ ಏನಾದರೂ ಒಂದು ತಂದೆ ಪ್ರೀತಿಗೆ ಸಮಾನವಾಗುವುದಿಲ್ಲ. ಆದರೂ ಇವತ್ತು ಬ್ಯಾಗ್ ಕಳಿಸಿದವರು ಅವರ ಪ್ರೀತಿಯಿಂದ ಕೊಟ್ಟರೆ ಏನೂ ತಪ್ಪಿಲ್ಲ ಬಿಡಿ ಆಂಟಿ ಅಂತ ಕಮೆಂಟ್ ಹಾಕ್ಯಾರ. ಇದು ಬ್ಯಾಗ ಕೊಡಿಸಿದ್ದು ಅವತ್ತು ಆ ಕಮೆಂಟ್ ನೋಡಿ ಹಾಕ್ಯಾರ ಅಂತ ಅನ್ಕೋತೀನಿ.
ಪ್ರೀತಿಯಿಂದ ಕೊಡಿಸಿದ್ದು ಪ್ರೀತಿ ಬೆಲೆ ಕಟ್ಟೋಕ್ಕಾಗಲ್ಲ. ರೊಕ್ಕಕ್ಕೆ ಆಸ್ತಿಗೆ ಬೆಲೆ ಕಟ್ಬೋದು, ಪ್ರೀತಿಗೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗಲ್ಲ. ಒಂದೇ ಹೊಟ್ಟೆಗೆ ಹುಟ್ಲಿಕ್ಕೆ ಏನಾಯ್ತು, ಅಕ್ಕ ತಂಗಿ ಥರ ಅದೀವಿ. ಏನು ಮಾಡೋದು ಗೀತಾ, ಹಣೆ ಬರ ಸುದ್ದಿದ್ರೆ ಎಲ್ಲರೂ ಸುದ್ದ ಅಂತ ನಾ ಕಮೆಂಟ್ ಮಾಡಿ ರಿಪ್ಲೈ ಮಾಡೀನಿ. ಬ್ಯಾಗ್ ಕಳಿಸಿ ಕಳಿಸಿ ನಿಮ್ಮ ಸಮಯಕ್ಕೆ ಸಹಾಯ ಮಾಡಿದ್ರಲ್ಲ, ಆ ಗುಣ ಎಲ್ಲರಲ್ಲೂ ಇರುವುದಿಲ್ಲ, ಆ ಪ್ರೀತಿ ದೊಡ್ಡದು ಬಿಡಿ ಆಂಟಿ ಅಂತ ಮತ್ತೊಂದು ಕಮೆಂಟ್ ಹಾಕ್ಯಾರ ಗೀತಾ ಅನ್ನೋರು. Thank you so much Geetha. ಗೊತ್ತಲ್ಲ ಗೀತಾ, ನೀನು ಯಾರ್ದು ಆಸೆ ಪಡಲ್ಲ. ನಾನು ಒಂದೇ ರೂಪಾಯಿದವರು ನಮಗೋಸ್ಕರ ಕಳ್ಸಿದ್ರಂದ್ರೆ ಒಂದೇ ರೂಪಾಯಿ ಇರಲಿ, ನಾ ಅದು ಖುಷಿ ಪಡ್ತೀನಿ. ಯಾಕೆ ಒಂದೇ ರೂಪಾಯಿ ಕಳ್ಸ್ಯಾರ ಬೇಜಾರು ಮಾಡಲ್ಲ, ಖುಷಿ ಪಡ್ತೀನಿ. ಮಕ್ಕಳಿಗೆ ಅಪ್ಪ ಪ್ರೀತಿ ಸಿಗ್ಲಿಕ್ಕಂದ್ರೆ ಅಂದರೆ ತುಂಬ ಕಷ್ಟ ಸಿಸ್ಟರ್, ಯಾರಿಗೂ ಈ ಪರಿಸ್ಥಿತಿ ಬರಬಾರ್ದು. ಏನು ಮಾಡೋದು ಸಿಸ್ಟರ್? ರೇನಾ ಸಿಸ್ಟರ್, ಬಂದೈತೆ, ಅನುಭವಿಸ್ಲೇಬೇಕು ನಮ್ಮ ಮಕ್ಕಳು ನಾವು. ಮತ್ತು ಇದ್ರ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಹಾಕಿದವ್ರದ್ದು ಹೇಳ್ತೀನಿ. ಡಬಲ್ ವಾಯ್ಸ್ ಬರ್ತಾಯಿದೆ Savitri ಅಂತ ಉಜ್ಜು ಅಕ್ಕ ಅಂದಾರ, ಏನು ಬರ್ತಿರ್ಬೋದು. ಸವಿತಾ ತೆಲಂಗ, ಸವಿತಾ ತೆಲಂಗ ಅಂತೇಳಿ. ಬರೀ ಇದೇ ರೂಢಿ ಮಾಡಬೇಡಿ Savitri, ಹುಡುಗರಿಗೆ ಬೇರೆಯವರ ಕೊಡಿಸೋದು ಸರಿ ಅನಿಸುವುದಿಲ್ಲ. ನೀನು ವಿಡಿಯೋದಾಗ ಹೇಳಲೇ ಅಂದ್ರೆ ಅವರು ಯಾಕೆ ಕೊಡಿಸುತ್ತಾರೆ? ಅದು ಮತ್ತು ಕರೆಕ್ಟ್. ನಾನೇ ವಿಡಿಯೋದಾಗ ಹೇಳಿಕಂದ್ರೆ ಅವ್ರು ಯಾಕೆ ಕೊಡಿಸ್ತಾರಂತ. ನನ್ನ ಲೈಫ್ ಸ್ಟೈಲ್ ಅದೇ ಇರುತ್ತೆ ಸಿಸ್ಟರ್, ನಾನು ಹೇಳಲೇಬೇಕಾಗುತ್ತೆ. ಹೇಳ್ಬೇಡಂದ್ರೂ ಅದು ಈಗ ಹೊಂಟಿರ್ತಾರೆ ಮಕ್ಕಳು, ವಿಡಿಯೋ ಮಾಡಾಗ ಅದು ಕಂಡೇ ಕಾಣತ್ತೆ ರೀ. ನಾ ಹೇಳಿಕಂದ್ರೂ ನಾನು ಅಂದೆ, ಶ್ರಾವಣಿ ಮಗಳ ಥರ ನೋಡ್ಕೊಂಡಾರೆ ಅವರು, ಅವರು ಕೊಡಿಸಿದ ಅದರಲ್ಲಿ ತಪ್ಪೇನಿದೆ? ನಾನು ವಿಡಿಯೋದಲ್ಲಿ ಹೇಳಿಲ್ಲ ಕೊಡಿಸು ಅಂತ ಸಿಸ್ಟರ್. ಶ್ರಾವಣಿ ಬ್ಯಾಗ್ ತರಬೇಕು ಅಂತ, ಪ್ರೀತಿ ಮುಂದೆ ಯಾವುದು ದೊಡ್ಡದಲ್ಲ ಅಂತ ನಾ ಕಮೆಂಟ್ ಮಾಡೀನಿ ರೀ. ನಂದು ನನಗೆ ರಿಪ್ಲೈ ಕೊಡ್ತಾ ಇಲ್ಲ ಅದು ಯಾಕೋ. ಹೌದು, ಪ್ರೀತಿ ಮುಂದೆ ಯಾವುದು ದೊಡ್ಡದಲ್ಲ. ಇದು ಬ್ಯಾಗ್ ಸಬ್ಸ್ಕ್ರೈಬರ್ ಬ್ಯಾಗ್ ಕೊಡಿಸಿದ್ರಲ್ಲ, ಆ ವಿಡಿಯೋಕ್ಕೆ ಕಮೆಂಟ್ ಬಂದಿದ್ದು. ಇನ್ನೇನೈತೆ ಯಾವ ವಿಡಿಯೋ? ಇವತ್ತಿನ ವಿಡಿಯೋಕ್ಕೆ ಸ್ನೇಹಿತರೆ, ಇವತ್ತು ನಾನು ಮಾತಾಡಿದ್ದು. ಹೌದು ಬಿಡ್ರಿ, ತಪ್ಪು. ನಾ ಮತ್ತು ನಾನು ಅದು ನಾನು ಒಂದು ವಿಚಾರ ಮಾಡಿದೆ, ಇಷ್ಟ್ಯಾಕಪ್ಪ ಇದು ನಾನು ಬೇಡಬಾರ್ದಾಗಿತ್ತಲ್ಲ ಅಂತೇಳಿ ಅನಿಸಿತು. ಅದಕ್ಕೆ ನಾನು ಇವತ್ತು ಅದು ಮಾತಾಡಿದ್ದೆ. ಹೆಂಗೈತೆ ಅಂತ ಕಮೆಂಟ್ ಹಾಕಿ. ನೀವು ರೊಟ್ಟಿ ಮಾಡೋದು ನೋಡೋಕ್ಕೆ ಚಂದ ಸಿಸ್ಟರ್, ಎಷ್ಟು ಅಗಲವಾಗಿ ಮಾಡ್ತೀರಾ, ಲಾಗ್ ಸೂಪರ್ ಅಂತ ಹಾಕ್ಯಾರ Sharada sister, thank you. Super vlog super sister ಅಂತ ರೇಣು ಸಿಸ್ಟರ್, thank you. ಅವರೇಕಾಳು ಪಲ್ಯ, ನಾವು ಅಂಬ್ರಿಕಾಳು ಅಂತೀವಿ, ವಿಜ್ಜು ಅಕ್ಕಾರ ಅವರೇಕಾಳು ಅಂತ ನೋಡಿ. ನೀವು ಕುರುಬರ ಜನ ನನ್ನ ನೀವು ಇಂಗ್ಲೀಷ್ನಾಗ ಹಾಕ್ಯಾರಿ, ನೀವು ಕುರುಬರ ಜನಾಂಗ ನಾ ಸಿಸ್ಟರ್. ಹೌದು ಹೌದು, ನಾವು ಕುರುಬರ ಜನಾಂಗ ನೋಡಿ, ಹಾಲು ಮತ್ತು.
ಅಕ್ಕ ಸೂಪರ್ ನಿಮ್ಮ ವಿಡಿಯೋ ಅಂತ ಕಮೆಂಟ್ ಹಾಕ್ಯಾರ ಅಶ್ವಿನಿ ಅವರು. Thank you so much sister. ರೊಟ್ಟಿ ತುಂಬ ಚೆನ್ನಾಗಿದೆ sister, thank you so much. Lakshmi Padeknur ಅಂತ ಇವರು ಯಾವಾಗ ಸೀರೆ ತೊಗೊಂಡಿದ್ರು, ಮತ್ತು ಇವಾಗ ಕಮೆಂಟ್ ಹಾಕ್ಯಾರ ನೋಡಿ. ವಿಡಿಯೋ ನೋಡ್ತಿರ್ತಾರೆ ಆದ್ರೆ ಕಮೆಂಟ್ ಹಾಕಲ್ಲ. ನೀವು ಯಾವ ವಿಡಿಯೋದಾಗೂ ಬ್ಯಾಗ ಕೊಡಿಸಿ ಅಂತ ಬೇಡೇ ಇಲ್ಲ ಸಿಸ್ಟರ್, ನೀವು ಯಾರದು ಆಸೆ ಮಾಡಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ. ಬ್ಯಾಗ್ ಕೊಡಿಸಿದವರಿಗೆ ಕೊಡಿಸಿದ ಸಿಸ್ಸಿಗೆ ನಮಸ್ತೆ ಅಂತ ಕಳ್ಸ್ಯಾರ. ಮತ್ತೊಂದು ಇಲ್ಲಿ ಕಳ್ಸ್ಯಾರ. ನಾನು ಬೇಜಾರು ಇವತ್ತು ಫುಲ್ ಬೇಜಾರಾಗಿದ್ದೀನಿ. ಅದು ಒಂಥರ ಯಾಕಪ್ಪ ನಾ ಏನು ತಪ್ಪು ವಿಡಿಯೋ ಮಾಡೀನಿ, ನನ್ನ ವಿಡಿಯೋಗಳ ತಪ್ಪು ಬರ್ತಾವೆ ಏನೋ ಅಂತ ನಂಗೆ ಒಂಥರ ಫುಲ್ ಬೇಜಾರಾಗಿತ್ತು. ಹೌದು ಸಿಸ್ಟರ್, ನಮಗೆ ಬೇಕಾದವರಿಗೆ ಯಾರಾದರೂ ಏನಾದರೂ ಅಂದರೆ ತುಂಬ ಬೇಜಾರಾಗುತ್ತೆ ಅಂತ ತುಳಜಾ ಸಿಸ್ಟರ್ ಹಾಕ್ಯಾರ. Thank you so much. Thotendra Swami ಅವರು ಅಕ್ಕ ಮುಂದೆ ನಿಮ್ಮ ಮಕ್ಕಳಿಂದ ಎಲ್ಲ ಒಳ್ಳೆಯದಾಗುತ್ತೆ ರೀ ಅಂತ ಕಮೆಂಟ್ ಹಾಕ್ಯಾರ. Thank you so much sister. Super vlog. ಅಷ್ಟು ಅಷ್ಟು ಜೀವನ ಬೇಜಾರು ಮಾಡ್ಕೋಬ್ಯಾಡ್ರಿ ಬಿಡಿ, ಅವರು ಪ್ರೀತಿಯಿಂದ ಕೊಟ್ಟಿದ್ದಾರೆ ಅಷ್ಟೇ ಅಲ್ವಾ? ನಿಮ್ಮ ಲೈಫ್ ಸ್ಟೈಲ್ ಇದೆ ಅದೇ ಇದೆ, ಅದಕ್ಕೆ ಹೇಳುತ್ತಿದ್ದೀರಾ. ಶ್ರಾವಣಿ ಬ್ಯಾಗ್ ಅರ್ಧ ಅರ್ಧ ಐತೆ ಅಂತ ನೀವು ಹೇಳಿಲ್ಲ, ಕೊಡಿಸಂತೂ ನೀವು ಹೇಳಿಲ್ಲ ಅಂತ ಕಮೆಂಟ್ ಮಾಡ್ಯಾರ. ಇಲ್ಲ ರೀ, ನಮ್ಮ ಲೈಫ್ ಸ್ಟೈಲ್ ಇರುತ್ತಲ್ಲ, ನಾವೆಲ್ಲನೂ ನಿಮಗೂ ಶೇರ್ ಮಾಡಲೇಬೇಕು. ಇಲ್ಲಿ ಹೊರಗೊಂದು ಒಳಗೊಂದು ನಾಟಕ ಮಾಡೋರು ನಂಬೋಕ್ಕಾಗಲ್ಲ, ಹಂಗೆ ಬಂದುಬಿಡುತ್ತೆ. ಮತ್ತು ನಾವು ಇಲ್ಲೊಂಥರ ಹೇಳೋದು, ವಿಡಿಯೋದಾಗ ಒಂಥರ ಹೇಳಿ ಆ ಥರ ಬಂದುಬಿಡುತ್ತೆ. ಆ ಸಾಂಗ್ ಆಡಿದ್ದು ಸುಳ್ಳಲ್ಲ, ಹಾಗೆ ಅದಾರೆ ಜನ. ಶ್ರಾವಣ ನಾನು ಬರ್ತೀನಿ, ಬಿಸಿ ತಟ್ಟಿ ಬಿಸಿ ರೊಟ್ಟಿ ಅವರೇಕಾಳು ಪಲ್ಯ ಊಟ ಮಾಡೋಕ್ಕೆ ಬನ್ನಿ ಬನ್ನಿ ಅಕ್ಕ. ವಿಜ್ಜು ಅಕ್ಕ ಹಾಯ್ ಸಿಸ್ಟರ್. ಅರ್ಮಿಕಾಲ ಅಂದರೆ ಅಂಬ್ರಿಕಾಳು ಅಂದರೆ ಅವರೇಕಾಳಲ್ಲ ಸಿಸ್ಟರ್ ಅಂತ ಹಾಕ್ಯಾರ ರೇಖಾ ಸಿಸ್ಟರ್. ಹೌದು ಸಿಸ್ಟರ್, ಅಂಬ್ರಿಕಾಳು ಅಂದರೆ ಅವರೇಕಾಳು ನೋಡಿ. ಇಷ್ಟೆಲ್ಲ ಇವತ್ತು ವಿಡಿಯೋ ಕಮೆಂಟ್ ಬಂದವು. ನನಗನ್ನಿಸ್ತು ನಾನೇನು ತಪ್ಪು ಮಾಡಿದ್ನಪ್ಪ, ಮುಂಜಾನೆ ಬೇಜಾರಾಗಿತ್ತು, ನಾನೇನಾರ ತಪ್ಪು ಮಾಡೀನೇನೋ, ನಾನು ಇಂಥ ತಪ್ಪು ಆಯ್ತೇನೋ ಅಂತ. ಆದರೆ ಇವೆಲ್ಲ ಕಮೆಂಟ್ಗಳು ನೋಡಿ ನಾನೇನು ಮಾಮೂಲಿನ ಬೇಡಿಲ್ಲ. ನೋಡಿ ಬೇಕಾದ್ರೆ ಇಷ್ಟು ವಿಡಿಯೋ ಕೇಳಿ ಯಾರ್ದು ಆಸೆ ಮಾಡಲ್ಲ, ಬೇಡಕ್ಕೆ ಹೋಗಲ್ಲ. ಬೇರೆ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ.
ಇನ್ನೊಂದು ಏನು ಕಮೆಂಟ್ ಅಂದ್ರೆ, ಇದು ಬಿಸುಗುಳಿ ಇರ್ತಲ್ಲ ರೀ, ಅಲ್ಲಿಗೆ ನೀವು ಒಂದಿಷ್ಟು ವ್ಯಾಪಾರದನು ಬಟ್ಟೆದು ಟಿಚ್ ಮಾಡಿದ್ದು ಒಂದಿಷ್ಟು ಉಂಡಿಗೆ ಹಾಕ್ಕೋತ ಬರ್ರಿ, ಮಕ್ಳು ಶಾಲೆಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಕಮೆಂಟ್ ಮಾಡಿದರು ಸಿಸ್ಟರು. ಹೌದು ಸಿಸ್ಟರ್, ನೀವು ಹೇಳೋದು ಖರೆ ರೀ, thank you so much. ಆದ್ರೆ ಎಕ್ಸ್ಟ್ರಾ ಅಮೌಂಟ್ ನನಗೆ ಬರೋದೇ ಇಲ್ಲ ರೀ, ಇಲ್ಲೇ ಇದ್ರಾಗ ಹೊಳ್ಸ್ಯಾಡೋದು. ಮತ್ತು ಅದು ಮುಂದಿನ ಮಾತು ಮುಂದೆ ರೀ, ಇರೋರು ಯಾರೋ ಬದುಕೋರು ಯಾರೋ ಗೊತ್ತಿಲ್ಲ. ಇವತ್ತಿಂದ ಇವತ್ತು ವಿಚಾರ ಮಾಡ್ಬೇಕು, ನಾಳಿದ್ದು ವಿಚಾರ ಮಾಡ್ಕೋತ ಕೂತ್ನಂದ್ರೆ ಆಗಲ್ಲ ರೀ. ಇವತ್ತಿಂದ ಜೀವನ ಇವತ್ತಿನ ಸಾಗಿಸ್ಬೇಕಂದ್ರೆ ವಜ್ಜೆಯಾಗಿರ್ತೈತಿ. ಒಂದು ಯಾವುದೇ ವಿಚಾರ ಬಂತಂದ್ರೆ ಮನ್ಸಿಗೆ ತುಂಬ ಬೇಜಾರು ಮಾಡ್ಕೊಂಬಿಡ್ತೀನಿ ನಾನು. ಏನಪ್ಪ ನಾ ಏನು ತಪ್ಪು ಮಾಡಿದೆ ಏನಿಲ್ಲೋ ಅಂತ ಅಂದ್ಕೊಂಬಿಡ್ತೀನಿ. ಹಿಂಗಾಗಿ ಎಲ್ಲರೂ 3-4 ಕಮೆಂಟ್ ಬಂದವು, ನೀವೇನು ತಪ್ಪು ಮಾಡಿಲ್ಲ, ಅವ್ರು ಹೆಲ್ಪ್ ಮಾಡೋ ಗುಣ ಐತಿ, ಹೆಲ್ಪ್ ಮಾಡ್ಯಾರ, ನಿಮ್ಗೆ ಕಷ್ಟ ಐತಿ, ನಿಮ್ಮ ಸಮಯಕ್ಕೆ ಆಸರೆಗ್ಯಾರ ಅಷ್ಟೇ, ಅದ್ರಾಗ ಏನೈತೆ ಅಂತ ಕಮೆಂಟ್ ಹಾಕಿದವ್ರಿಗೆ thank you so much. 4 ಜನ ಕಮೆಂಟ್ ಹಾಕಿರಿ. ಒಂದು ಕಮೆಂಟಿಗೂ ಮುಖ್ಯ ಅಲ್ಲ, 4 ಕಮೆಂಟ್ ಮುಖ್ಯ. ಇದು ನೀವು ವಿಚಾರ ಮಾಡಿ, ಇದ್ರಾಗ ಯಾವ್ದು ತಪ್ಪು ಯಾವ್ದು ಒಪ್ಪು ಅಂತ ನೀವು ವಿಚಾರಿಸಿ. ಅದಕ್ಕೆ ನಾ ಈ ವಿಡಿಯೋ ಮಾಡಿದ್ದು ಕಮೆಂಟ್ಗಳ ಮೂಲಕ. ಇವೆಲ್ಲ ನೀವೆಲ್ಲ ಏನಂತೀರಂತ. ನಾವು ಬಾಯಿ ತುಂಬ ಯೂಟ್ಯೂಬ್ ಫ್ಯಾಮಿಲಿ ಯೂಟ್ಯೂಬ್ ಫ್ಯಾಮಿಲಿ ಅಂತೀವಿ ರೀ. ಮತ್ತು ನಮ್ಮ ಫ್ಯಾಮ್ಲಿಯವ್ರು ಹೆಲ್ಪ್ ಮಾಡಿದ್ರೆ ಹೆಲ್ಪ್ ಅಂತ ಹೇಳ್ತೀವಲ್ಲ, ಹಾಗೆ ಇದು ಒಂದು ಫ್ಯಾಮ್ಲಿ ಅಂತೇಳಿ ನಾನು ಹೆಲ್ಪ್ ತೊಗೊಂಡಿದ್ದು. ನಾನು ಬ್ಯಾಡೆ ಅಂತ ಅಂದೆ ಸಿಸ್ಟರ್ಗೆ, ಇಲ್ಲ ಸಿಸ್ಟರ್ ನಿಮಗೆ ಕಷ್ಟ ಇದೆ, ಈ ಸಮಯಕ್ಕೆ ಆಸರೆ ಆಗುತ್ತೆ, ನೀವೇನು ಅನ್ಕೋಬೇಡಿ, ಒಂದು ಅಕ್ಕ ಅಂತ ತಿಳ್ಕೊರಿ, ಶ್ರಾವಣಿ ನನ್ನ ಮಗಳು, ನಾ ಹೆಲ್ಪ್ ಮಾಡ್ತೀನಿ ಅಂಥೇಳಿ ಅವರು ಅಂದರು. ಅದಕ್ಕೆ ಸುಮ್ಮನಾದೆ. ಅವರು ಫೋನ್ ಹಚ್ಚಿದ್ರು, ಸಿಸ್ಟರ್ ಯಾವುದು ಬೇಜಾರು ಮಾಡ್ಕೋಬೇಡ್ರಿ, ನನಗೆ ಕನ್ನಡ ಟೈಪಿಂಗ್ ಬರಲ್ಲ, ಕನ್ನಡ ಜಾಸ್ತಿ ಮಾತಾಡೋಕ್ಕೂ ಬರಲ್ಲ ರೀ ಅವ್ರಿಗೆ. ಆದ್ರೆ ಹೊರ್ಗಿನ ದೇಶ್ದಾಗ ಇದು ಹೊರ್ದೇಶ್ದಾಗ ಇರ್ತಾರಲ್ಲ ರೀ, ಹಿಂಗಾಗಿ ದುಬೈದಾಗ ಇರ್ತಾರೆ ಅವರು. ಅವರು ಕಷ್ಟಪಡ್ತಾರೆ, ಅವರು ಏನು ದುಬೈದಾಗ ಇರ್ತಾರೆ, ಆರಾಮಾಗಿ ಕುಂತಿರ್ತಾರೆ ಅಂತಲ್ಲ, ಅವರು ಟಿಚಿಂಗೇ ಮಾಡ್ತಾರೆ. ಆದ್ರೆ ಅಲ್ಲಿ ರೇಟ್ ಜಾಸ್ತಿ ಇರುತ್ತಲ್ಲ ಬ್ಲೌಸ್ ಸ್ಟಿಚಿಂಗ್ದು. ಅವರು ಶಾಪ್ ಹಾಕ್ಯಾರ, 2 ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು, 2 ಮಕ್ಕಳು. ಅವ್ರದ್ದು ಕೆಲಸ, ಮನೆ ಕೆಲಸ, ಶಾಪು, ಆ ಕಡೆ ಎಲ್ಲ ಕಡೆ ಓಡಾಡ್ತಿರ್ತಾರೆ. ಕಷ್ಟ ಏನನ್ನೋದು ಗೊತ್ತೈತಿ, ಕಷ್ಟ ಅರ್ಥ ಮಾಡ್ಕೊಂಡು ಒಂದು ಕಷ್ಟಕ್ಕೆ ಹೆಲ್ಪ್ ಮಾಡ್ಯಾರ. ಅದು ನನಗೆ ಖುಷಿ ಆಗೈತಿ, ನಾನು ಹಂಚ್ಕೊಂಡೀನಿ. ನನ್ನ ಖುಷಿ ನಿಮ್ಮ ಎದ್ರಿಗೆ ಹಂಚ್ಕೊಳೋದು ಬೇಡ, ನಿಮ್ಗೆ ಇಷ್ಟ ಆಗಲ್ಲ ಅಂದ್ರೆ ನನ್ನ ಖುಷಿನ ಹಂಚ್ಕೊಳಕ್ಕೆ ಹೋಗಲ್ಲ. ಪಾಪ ನನಗೆ ಒಂದೇ ರೂಪಾಯಿ ನೀವು 1 ರೂಪಾಯಿ ನಾ ಕೊಟ್ಟಾರಂತ ಖುಷಿ ಪಟ್ಟಿಲ್ಲ, ಬಂದಿದ್ದನ್ನು ಖುಷಿ ಪಟ್ಟಿಲ್ಲ. ನನ್ನ ಕಷ್ಟಕ್ಕೆಲ್ಲ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾರಲ್ಲ, ಸಪೋರ್ಟ್ ಅದಾರಲ್ಲ, ಅಕ್ಕ ಅಥವಾ ತಂಗಿ ಥರ ಹೆಲ್ಪ್ ಮಾಡ್ತಾರಂತೆ ಖುಷಿಪಟ್ಟು ನಾನು. ಅವ್ರು ಬ್ಯಾಗ್ ಕೊಟ್ಟಾರ ನಮ್ಗೆ ಅಮೌಂಟ್ ಅದು ರೊಕ್ಕ ಕೊಟ್ಟಾರ ಅಂತಲ್ಲ, ರೊಕ್ಕ ಮುಖ್ಯ ಅಲ್ಲ, ಬ್ಯಾಗ್ ಮುಖ್ಯ ಅಲ್ಲ, ಒಂದು ಮನಸ್ಸು ಮುಖ್ಯ ಆಗುತ್ತೆ ಅಲ್ಲಿ. ನನಗೆ ಅವ್ರ ಗುಣ ಇಷ್ಟ ಆಗೈತೆ. ಆದ್ರೆ ಜಗ್ಗಿ ಮಂದಿ ಅದೀರಿ, ಹೆಲ್ಪ್ ಮಾಡಿರಿ, ಇಲ್ಲ ಅಂತಲ್ಲ, ರಗಡ್ ಮಂದಿ ಹೆಲ್ಪ್ ಮಾಡೀರಿ. ಇದ್ರಾಗ ಒಂದು 10-15 ಮಂದಿ ಅದೀರಿ ಇಷ್ಟು ಗುಣ ಒಳ್ಳೆಯವರು, ಹೆಲ್ಪ್ ಮಾಡಿದವರು. ಹೆಲ್ಪ್ ಮಾಡ್ಬೇಕು ಅನ್ನೋ ಗುಣ ಐತಲ್ಲ, ಅದೇ ಸಾಕು. ಚಂತನ ಹೆಲ್ಪ್ ಮಾಡೋದೇ ಮಾಡಂತಲ್ಲ, ಒಮ್ಮೆ ಹೆಲ್ಪ್ ಒಂದೇ ರೂಪಾಯಿ ಹೆಲ್ಪ್ ಮಾಡಿದ್ರೆ ಹೆಲ್ಪ್ ಹೆಲ್ಪೇ ಅಲ್ಲ. Thank you so much ಎಲ್ಲರಿಗೂ, thank you so much. ಯಾರು ಏನು ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ನೀವು ಬೇಜಾರಾದ್ರೆ ನನಗೂ ಬೇಜಾರಾಗುತ್ತೆ, ನನಗೂ ವೀಡಿಯೋ ಮಾಡೋಕೆ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಏನಪ್ಪ ನಾನು ಏನು ಮಾಡಾಕತ್ತೀನಿ, ಸುಮ್ಮನೆ ಯಾಕೆ ಬೇಕು ರಿಸ್ಕ ಇದು, ಯಾಕಂದ್ರೆ ಸೋಷಲ್ ಮೀಡಿಯಾ ಆಗುತ್ತೆ. ಸುಮ್ಮನೆ ನನಗೆ ಮನ್ಯಾಗ ನೋಡ್ತಿಲ್ಲ, ನನಗೆಲ್ಲ ಕಡೆಯೂ ತೊಂದರೆ ಐತಿ, ಒಬ್ಬಾಕೆ ನಿಭಾಯಿಸ್ಬೇಕು. ಮತ್ತು ನೀವು ಈ ಥರ ಮಾಡಕತ್ತೀರಂದ್ರೆ ಯೂಟ್ಯೂಬು ಮೊದ್ಲು ಹಳ್ಳಿಯಾಗ ಯೂಟ್ಯೂಬ್ ಇದ್ದು ಮಾಡೋದು ಗೊತ್ತು, ಹಳ್ಳಿ ಒಳಗೆ ಯೂಟ್ಯೂಬ್ ಮಾಡಕತ್ರೆ ಎಷ್ಟು ಮಂದಿ ಎಷ್ಟು ಅಂತಾರೆ ಅಂಥೇಳಿ ವಿಚಾರ ಮಾಡಿ ಒಂದು ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ.